ಒಂದು ಪಾತ್ರೆಗೆ ತಟ್ಟೆಗೆ ತೆಗೆದಿರ್ತಾ ಇದ್ದೇನೆ ಫ್ರೈ ಮಾಡಿರುವಂಥ ಮೊಟ್ಟೆನ. ನೋಡಿ, ಸೂಪರ್ ಆಗಿರುವಂಥ ಬಾಯಿ ನೀರೂರಿಸುವಂಥ ತುಂಬಾ ಸುಲಭದ ಮೊಟ್ಟೆಯ ಫ್ರೈ ರೆಡಿಯಾಗಿದೆ. ನೋಡಿ, ಬೇಯಿಸಿರುವಂತಹ ಒಂದು ನಾಲ್ಕು ಮೊಟ್ಟೆನ ತಗೊಂಡಿದ್ದೇನೆ. ಮೊಟ್ಟೆನ ಜಸ್ಟ್ ಈ ಥರ ಒಂದು ಚಾಕುವಿಂದ ಸ್ಲಿಟ್ ಮಾಡ್ಕೋಬೇಕು, ಸಿಪ್ಪೆ ತೆಗೆದು. ಹೀಗೆ ನಾಲ್ಕು ಮೊಟ್ಟೆನೂ ಕೂಡ ಸ್ಲಿಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಬಿಟ್ಟು ಚೂರು ಬಿಸಿ ಮಾಡಿಕೊಂಡು ಒಂದು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಅದಾದ ನಂತರ ಒಂಚೂರು ಉಪ್ಪನ್ನು ಹಾಕೋಬೇಕು. ಚೂರು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈ ಮೊಟ್ಟೆನ ಹಾಕ್ಕೊಂಡು ಇದನ್ನೊಂಚೂರು ಫ್ರೈ ಮಾಡ್ಕೋಬೇಕು. ಉರಿ ಕಮ್ಮಿ ಇಟ್ಕೊಳ್ಳಿ. ಖಾರ ಪುಡಿ ಎಲ್ಲ ಹಾಕಿದ ನಂತರ ಜಸ್ಟ್ ಒಂದು ಮೂರು ನಿಮಿಷ ಹೀಗೆ ಫ್ರೈ ಮಾಡ್ಕೋಬೇಕು, ಮೀಡಿಯಮ್ ಉರಿ ಇಟ್ಕೊಂಡು. ಸಾಕು, ಮೊಟ್ಟೆ ಫ್ರೈ ಆಗಿದೆ. ಈಗ ಇದನ್ನ ತೆಗೆದ್ಬಿಡೋಣ. ಒಂದು ಪಾತ್ರೆಗೆ ತಟ್ಟೆಗೆ ತೆಗೆದಿರ್ತಾ ಇದ್ದೇನೆ ಫ್ರೈ ಮಾಡಿರುವಂಥ ಮೊಟ್ಟೆನ. ಅದೇ ಪಾತ್ರೆಗೆ ಇನ್ನೊಂದು ಎರಡು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಎರಡು ಈರುಳ್ಳಿನ ಹಾಕೊತಾ ಇದ್ದೇನೆ. ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಆವಾಗ ಮೊಟ್ಟೆ ಫ್ರೈ ಸೂಪರಾಗಿ ಬರುತ್ತೆ. ಚೆನ್ನಾಗಿ ಮಗ್ಚ್ಕೊಳ್ಳಿ. ಈರುಳ್ಳಿ ಒಂದು ಮುಕ್ಕಾಲು ಭಾಗದಷ್ಟು ಫ್ರೈ ಆದ ನಂತರ ಒಂದು ಅರ್ಧ ಚಮಚದಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಮತ್ತೊಂದು ಸ್ವಲ್ಪ ಹೊತ್ತು ನಾವಿದನ್ನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಇಷ್ಟು ಸಾಕು. ಈಗ ಇದಕ್ಕೆ ಒಂದು ಎರಡು ಟೊಮೆಟೊನ ನಾನು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ, ಅದನ್ನ ಹಾಕೊತಾ ಇದ್ದೇನೆ. ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಹಾಕೊತಾ ಇದ್ದೇನೆ. ಚಿಟಿಕೆಯಷ್ಟು ಅರಶಿನ ಪುಡಿಯನ್ನು ಹಾಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಚೆನ್ನಾಗಿ ಬೇಯಬೇಕು. ಅಂದರೆ ಟೊಮೆಟೊ ಪೇಸ್ಟ್ ಹಾಕಿದ್ವಲ್ವ, ಅದರ ಹಸಿ ಫ್ಲೇವರ್ ಹೋಗಬೇಕು, ಅದು ಚೆನ್ನಾಗಿ ಬೇಯಬೇಕು. ಸೊ ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನ ಮಗ್ಸ್ತಾ ಒಂದು ಮೂರು ನಿಮಿಷ ಆದರೂ ನೀವು ಇದನ್ನ ಬೇಯಿಸ್ಕೋಬೇಕು ಅಥವಾ ಫ್ರೈ ಮಾಡ್ಕೋಬೇಕು. ನೋಡಿ, ಟೊಮೆಟೊ ಪೇಸ್ಟ್ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಮಸಾಲೆ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕೊಳ್ಳೋಣ. ಉರಿನ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಒಂದು ಅರ್ಧ ಚಮಚದಷ್ಟು ಖಾರ ಪುಡಿ, ಕಾಲು ಚಮಚದಷ್ಟು ಜೀರಿಗೆ ಪುಡಿ, ಕಾಲು ಚಮಚದಷ್ಟು ಕೊತ್ತಂಬರಿ ಪುಡಿ, ಅರ್ಧ ಚಮಚದಷ್ಟು ಸಾಂಬಾರ್ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಪುಡಿ, ಒಂದು ಅರ್ಧ ಚಮಚದಷ್ಟು ಟೇಸ್ಟಿಂಗ್ ಪುಡಿ. ಇದನ್ನ ನಾನು ರೆಸಿಪಿ ಹಾಕಿದ್ದೇನೆ ಬೆಳಿಗ್ಗೆ, ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಉರಿಯನ್ನು ಕಮ್ಮಿ ಇಟ್ಕೊಂಡು ಇದೊಂಚೂರು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಏನು ಅಂತಂದರೆ, ಒಂದು ವೇಳೆ ಟೇಸ್ಟಿಂಗ್ ಪುಡಿ ಇಲ್ಲದಿದ್ದರೆ ಎಗ್ ಮಸಾಲ ಪುಡಿ ಅಥವಾ ಚಿಕನ್ ಮಸಾಲ ಪುಡಿ ಇರುತ್ತಲ್ವ, ಅದೊಂದು ಕಾಲು ಚಮಚ ಹಾಕೋಬೋದು. ಇಲ್ಲದಿದ್ದರೂ ತೊಂದರೆ ಇಲ್ಲ. ಸಾಂಬಾರು ಪುಡಿ ಒಂಚೂರು ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ.
ಒಂದು ಸ್ವಲ್ಪ ಮಗುಚಿ ಆದ ನಂತರ ಒಂದು ಎರಡು ಮೂರು ಸ್ಪೂನಷ್ಟು ನೀರನ್ನು ಹಾಕೋಬೇಕು. ನೀರು ಜಾಸ್ತಿ ಬೇಡ, ಸ್ವಲ್ಪ ಸಾಕು. ನೀರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಮ್ ಉರಿ ಇಟ್ಕೊಂಡು ಮಗ್ಸ್ತಾ ಮೂರರಿಂದ ನಾಲ್ಕು ನಿಮಿಷ ನೀವು ಈ ಮಸಾಲೆನ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದಾದ ನಂತರನೇ ನಾವು ಎಗ್ ಹಾಕ್ಲಿಕ್ಕಿರೋದು. ಬಟ್ ಮಸಾಲೆ ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೆ ಅಷ್ಟು ಸೂಪರಾಗಿ ಎಗ್ ಫ್ರೈ ರೆಡಿ ಆಗುತ್ತೆ. ರುಚಿ ನೋಡಿಕೊಂಡು ಉಪ್ಪನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಥವಾ ಖಾರ ಏನಾದರೂ ಬೇಕಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಫ್ರೈ ಮಾಡಲಿಕ್ಕೆ ಮಸಾಲ ಸೂಪರಾಗಿ ರೆಡಿಯಾಗಿದೆ. ಕರೆಕ್ಟಾಗಿ ಬೆಂದಿದೆ. ಒಂದು ಮೂರಿಂದ ನಾಲ್ಕು ನಿಮಿಷ ಈ ಮಸಾಲೆನ ರೋಸ್ಟ್ ಮಾಡ್ಕೊಂಡಿದ್ದೇನೆ. ಇವಾಗ ಈ ಮೊಟ್ಟೆನ ನಾವು ಹಾಕೋಬೋದು. ಕಟ್ ಮಾಡಿ ಬೇಕಾದರೂ ಹಾಕೋಬೋದು, ನಾನು ಇಡಿಯೇ ಹಾಕೊತಾ ಇದ್ದೇನೆ. ಮೊಟ್ಟೆನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಈ ಮಸಾಲದಲ್ಲಿ ಇದನ್ನ ಫ್ರೈ ಮಾಡ್ಕೋಬೇಕು, ಕಮ್ಮಿ ಉರಿ ಇಟ್ಕೊಂಡು. ಇದನ್ನ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ ನೋಡಿ, ಹೇಗೆ ರೆಡಿ ಆಗ್ತಿದೆ ಅಂತ. ಸೂಪರ್ ಆಗಿದೆ. ಇಷ್ಟೇ, ಸ್ಟವನ್ನು ಬಂದ್ ಮಾಡಿ ತೆಗೆದಿಟ್ಬಿಡೋಣ. ನೋಡಿ, ಸೂಪರ್ ಆಗಿರುವಂಥ ಬಾಯಿ ನೀರೂರಿಸುವಂಥ ತುಂಬಾ ಸುಲಭದ ಮೊಟ್ಟೆಯ ಫ್ರೈ ರೆಡಿಯಾಗಿದೆ. ತುಂಬ ಒಳ್ಳೆಯ ಸೈಡ್ ಡಿಶ್ ಇದು, ತುಂಬ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಇದನ್ನ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.